ಮಾತಾಡ್, ನಿಧಾನಕ್ಕೆ ಮಾತಾಡ್, ಜೋರ್ ಮಾತಾಡ್ತೀಯಲ್ಲ.
ಇಲ್ಲ, ಅದ ಊಟ ಮಾಡಿ ಬರ್ರಿ ಅಂದೆ.
ಮೇವ್ ಹಾಕಿ ಬಂದ ನೀ.
ಅತ್ತೆವ್ವ ರೊಟ್ಟಿ ಸುಡಾಕತ್ತಾಳ, ಊಟ ಮಾಡಿ ಬರ್ರಿ.
ಅತ್ತೆ ಒಂದ್ ಕರ್ಕೊಂಬರ್ತೀಯ?
ಹ್ಞೂ, ಕರ್ಕೊಂಡು ಪಿಕ್ಚರ್ ಹೋಗ್ರಿ ಹಾವೇರಿಗೆ.
ನಾ ಹೋಗೋದಿಲ್ಲ.
ಹಾ.
ನೀನ ರೊಟ್ಟಿ ಕಟ್ಕೊಂಬ ಹೊಲಕ್ಕ.
ಏ, ಊಟ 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 ಊಟ.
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 ಹಾ, ಊಟ.
ಊಟ.
ಅಯ್ಯ, ಹಂಗ ಅಂದಾಗ ನೀ ಹಂಗ ಜೋರ್ ಕೂಗ್ತಿಯಲ್ಲ, ನನ್ ಕಿವಿ ಕೇಳಂಗಿಲ್ಲ ಏನು?
ಅದು ಹೇಳ್ರಿ ನಿಮ್ಮ ಯಜಮಾನ್ರಿ ಮಾಡಂತ ಹೇಳ್ರಿ.
ಯಪ್ಪ, ಅಕ್ಕ ಇಷ್ಟೊತ್ತನ ಒದರ್ಕೊಂಡು ಬಡ್ಕೊಂಡು ಬಡ್ಕೊಂಡು ಸಾಕಾತಯ್ಯಪ್ಪ, ನಿನ್ ಕಿವಿ ಕೇಳ್ತಾವ.
ವಿಡಿಯೋ ಮಾಡಕ್ಕೆ ಯಜಮಾನ್ರಿ ಹೇಳೋದು.
ರೊಟ್ಟಿ ಹೆಚ್ಚಿಕೊಡು ನಡಿವ.
ರೊಟ್ಟಿ ಹಚ್ಕೊಡ್ತಾನೆ ಯಪ್ಪ.
ಅಲ್ಲಿ ಯಾರಿಗಾರ ಕೊಡ್ಬೋದು.
ನಿಮ್ಮತ್ತವ್ವ?
ನಮ್ಮ ಅತ್ತೆ ಒಳಗ್ ರೊಟ್ಟಿ ಸುಡಾಕತೈತಿ, ನಿಮ್ಮ ಅವನ್ ಕರ್ಕೊಂಬ ಬಿಸಿ
ರಾತ್ರಿ ನೋಡ್ಕೊಂಡು ಕುಂದಿರ್ತೀವಿ.
ಮತ್ತೇನು ಮಾಡೋದು, ಟೈಮ್ ಪಾಸ್ ಆಗುತ್ತೆ.
ಬಿಸಿ ರೊಟ್ಟಿ ಕೊಡ್ತಾನೆ ಅಂತ ಹೇಳ್ತು.
ಹಣಗಾಯಿ ಚಟ್ನಿ ಮಾಡಿ.
2 ಗಂಟೆ ಮಟ್ಟ
ಓ, ಹಣಗಾಯಿ ಚಟ್ನಿ, ಹಸೆ ಮೆಣಸಿನ್ಕಾಯಿ ಚಟ್ನಿ, ದೊಡಗಾಯಿ ಪಲ್ಯ, ಕರಿಂಡಿ, ಕೆಂಪು ಕರಿಂಡಿ ಎಲ್ಲಾನು ಮಾಡೇನಿ ಯಪ್ಪ.
ಮಿಷನ್ ಗಿಷನ್ ಯಾವ್ದು ಕರೆಕ್ಟ್ ಆಗ್ಯಾವ?
ಎಲ್ಲ.
ಕೆಂಪದೇನ್ ಮಾಡಿ?
ಕರಿಂಡಿ.
ಕೆಂಪು ಕರಿಂಡಿ ಅಂತಾರ.
ಹ್ಞೂ.
ಕರೆಯೋದು ಕರೆ ಅಂತಾರೆ.
ಹಸುರ್.
ಕರಿಯದ ಕರಿಂಡಿ ಅಂತಾರವ.
ಹಸಿರು ಕರಿಂಡಿ.
ಏನಂದಿವ?
ಹಸಿರು ಹಸಿರು
ಪಲ್ಯ ಮಾಡಿಲ್ಲ.
ಓ, ನಮಸ್ಕಾರ ಕಾಕ. ನೋಡ್ವಾ ಶಶಕ್ಕ, ನೀನು ಒದ್ರದ ಕೂಗೋದ ಅಲ್ಲಿಂದ ದೂರ ಅಂತ ಕೇಳಿದೆ. ಯಾವಾಗ್ಲಿ ಕಿವಿ ಕೇಳಂಗಿಲ್ಲ ಅಂದ್ರೆ ಅವ್ರಿಗೆ ಜೋರೆ ಮಾತಾಡಿದ್ರೆ ಒಟ್ಟೆ ಕೇಳಲ್ಲ.
ಮತ್ತೆ ಹೆಂಗ್ ಮಾಡ್ಲಿ?
ನಿಧಾನ ಕೇಳಬೇಕು. ಕಾಕ, ಊಟ ಮಾಡಿದಿನ?
ಇನ್ನು ಮಾಡಿಲ್ಪ, ಈಗ ಸುಡಾಕತ್ತಾಳ ನನ್ನ ಹೆಂಡತಿ.
ಹೌದು, ಅವ್ರಿಗೆ ಜೋರ ಮಾತಾಡಿದಂದ್ರೆ ಅದು ಮತ್ತೊಟ್ಟು ಅವ್ರಿಗೆ ಕಿವಿ ಕೇಳಲ್ಲ. ಅದನ್ನ ಸ್ವಲ್ಪ ನಿಧಾನಾಗಿ ಊಟ ಮಾಡ್ಬರ್ರಿ ಅಂತ ಕರಿ, ಕರೆಕ್ಟ್ ಆಗಿ ಕೇಳ್ತಾರೆ.
ಈಗ ಕೇಳ್ತೀನಿ, ಕೇಳಿಲ್ಲ ಅಂದ್ರ ವೀರೇಶಿ ನೀನ್ ತಗಂತಾನೆ.
ಹಾ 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 ಈಗ ನೋಡ, ಅದ್ರ ನೀನು ಜೋರ ಕೇಳಬೇಡ, ನೀನ್ ನಿಧಾನ ಕೇಳ, ಅವ್ರಿಗೆ ಕರೆಕ್ಟ್ ಆಗಿ ಕೇಳ.
ಹಾ, ನೀ ಹೆಂಗ್ ಕೇಳಿ ಹಂಗ ಕೇಳ್ತೇನೆ.
ಈಗ ನಾ ಕೇಳಿದಿಲ್ಲ, ಈಗ ನಾನು ನಿಮ್ ಕೇಳ್ತೇನೆ ನೋಡ.
ಹಾ,
ಕಾಕ, ಅಡ್ಕಿಲೆ ಕೇಳ್ತೇನೆ?
ನಾ ಇನ್ನೂ ಉಂಡಿಲ್ಪ, ಉಣ್ಣಣ.
ಅಡ್ಕಿಲೆ ಕೇಳ್ತೇನೆ?
ಕೇಳಿ ಹೆಚ್ಚಂತ ನಾನು.
ಹೌದು, ಕೇಳಲ್ಲ.
ಈಗ ನಾ ಕೇಳ್ತೇನೆ. ಹಗರ್ಕ ಕೇಳ.
ಹೆಂಗಾರ ಕೇಳು.
ಮಾವ, ಊಟಕ್ಕೆ ಬಾರ.
ನಡಿಯವ.
ನೋಡ, ಅದಕ್ಕ
ರೊಟ್ಟಿ ಮಾಡಿಲ್ಲ ಆಗ್ಲ, ಬಿಸಿ ರೊಟ್ಟಿ ಅದು.
ನೀನು ಬಲುವಂದಿಯಾ?
ಹಾ,
ಆ ವೀರೇಶ್ ಬಂದ್ ಕೇಳಿದ್ರ ಮಾತಾಡ್ತಿದ್ದೆ.
ಇಲ್ಲ ಇಲ್ಲ ಇಲ್ಲ
ಇಷ್ಟೊತ್ತ ನಾ ಬೊಬ್ಬಿ ಹೊಡೆದೆ ನಿನ್ ಗುಡ್ಡಾಗ.
ಶಶಕ್ಕ, ಹಂಗಲ್ಲದ. ಕಿವಿ ಕೇಳದವ್ರನ್ನ ಜೋರ ಮಾತಾಡ್ಸಿದ್ರ ಅವ್ರಿಗೆ ಮತ್ತೊಟ್ಟು ಕೇಳಲ್ಲ.
ಯಪ್ಪ.
ಅದನ್ನ ನಿಧಾನಕ್ಕಾಗಿ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡಿದ್ರೆ ಕರೆಕ್ಟ್ ಆಗಿ ತಿಳಿತೈತಿ.
ವೀರೇಶ್, ನನಗ ಈ ಹಗರ್ಕ್ ಮಾತಾಡೋದು ನೀವು ಕಟ್ಕೊಂಡ್ ಬಂದಾಗಿಂದ.
ಹಾ. ಏ ಲೇ, ಏ ನೋಡ. ಹಾ,
ಯಪ್ಪ, ಇವತ್ತು ಇದು ಇವತ್ತಿಂದು ನಿನ್ನಿದು ನಾಡಿದಲ್ಲ ನನ್ನ ಕತಿ.
ಯಾಕೆ ಗೀತಾ?
ಹೌದು ಹೌದು ಹೌದು.
ನಾ ಮದ್ವೆ ಮಾಡ್ಕೊಂಡ್ ಬಂದಾಗಿಂದ ಇದ ಕತಿ ಐತಿ.
ಫೋನ್ ಹಚ್ಚಕತ್ತಿಲ್ಲ ಯಾಕೆ?
ಹಾ
ಅದಕ್ಕ ನಾ ಏನ್ ಹೇಳಕತ್ತೀನಪ್ಪ, ಹಿಂಗ್ ಕಿವ್ಯಾಗ ಏನಾರ ಒಂದಿಟ್ ಮಾಡ್ಸಿ, ಹಿಂಗ ಸ್ಕ್ರೂ ಡ್ರೈವರ್ ತೆಗೆದು ಸ್ವಚ್ಛರ ಮಾಡಿಸು, ಕಿವಿ ಕೇಳಂಗ್ ಮಾಡು.
ಹಾ ಹಾ. ಏ, ಹಂಗೇನಲ್ಲ.
ಹಾ ಹಾ
ಅದಕ್ಕೆ ವಿಚಾರ ಮಾಡೋಣಂತ ಆದ್ರ ಅವ್ರ.
ಹಾ.
ಓ, ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ.
ಯವ್ವ, ಚಲೋ ಟೈಮ್ ಬಂದಿ ನೋಡ್ಬೇ ಯವ್ವ.
ಆಶಕ್ ಬಂದ್ಲು.
ಯವ್ವ, ನಮ್ಮ ಅವನ ಕುಟಾಗ ಗುದ್ದಾಡ್ ಸಾಕಾಗೈತಿ. ಈಗ ವೀರೇಶ್ ಕೇಳಾಕತ್ತ.
ಯವ್ವ, ನೀ ಯಾರ್ಯವ್ವ ಗೊತ್ತಾಗ್ಲಿಲ್ಲ ನನಗೆ.
ಅಣ್ಣರ, ಅಜ್ಜಾರ, ಕೇಳ್ತತ್ರಿ?
ಕೇಳ್ತೈತಿವ.
ಯವ್ವ, ನಾನು ಈ ಊರಾಗ ನರ್ಸ್ ಅದೇನ್ರಿ, ಸಿಸ್ಟರ್ ಕೆಲಸ ಮಾಡ್ತೇವಿ.
ಹ್ಞೂ ಹ್ಞೂ.
ಇಲ್ಲಿ ಯಾಕೆ ಬಂದಪ್ಪ ಅಂತಂದ್ರ, ಯಾರಿಗೆ ಕಿವಿ ಕೇಳಂಗಿಲ್ಲ, ಕಿವಿ ಕೇಳ್ದಾರ ಏನ್ ಹೆಂಗಿರ್ತಾರ, ಅವ್ರ ಸರ್ಕಾರದಿಂದ ಏನ್ ಸೌಲಭ್ಯಗಳದಾವು ಮತ್ತ ಅದನ್ನ ಹೆಂಗ್ ಪಡ್ಕೋಬೇಕು. ಅಷ್ಟೇ ಅಲ್ಲ, ಈ ಕಿವಿ ಕೇಳದಂಗ ಏನ್ ಇದನ್ನ ದೋಷ ಐತಲ್ಲ, ಇದನ್ನ ನಾವ್ ಹೆಂಗ ತಾಯಿ ಗರ್ಭದಿದ್ದಾಗ ಅದನ್ನ ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ಇವತ್ತ ನಿಮ್ಮೂರಾಗ ಒಂದು ಮಾಹಿತಿ ಕೊಡಕ್ ಬಂದದವ.
ಹಾ ಹಾ ಯವ್ವ, ಚಲೋ ಟೈಮ್ ಬಂದೆ ಯವ್ವ. ಕಟ್ಕೊಂಡಾಗಿಂದ ಈ ಮಾವನ್ ಕುಟ ಹೊಡೆದಾಡಿ ನನ್ ಸಾಕಾಗೈತೆ. ಅವ್ರ ಹೊಟ್ಟೆಗಿದ್ದ ತೋರ್ಸಿದ್ಲೋ ಮಾಡ್ಲ, ಅದೆಲ್ಲ ನನಗ್ ಗೊತ್ತಿಲ್ಲ ಯವ್ವ. ಈಗ ಅದೇನೋ ಅಂದಲ್ಲಿ ಏನೇನೋ ಬಂದಾವ ಅದೈತೆ, ಅದನ್ನೆಲ್ಲ ಒಂದಿಟ್ಟು ಚಂದ ಹೇಳ್ಬೇವ ನನಗ.
ಯವ್ವ, ಏನಿಲ್ಲ, ಈಗ ನಿಮ್ಮ ಮಾವಾರ್ಗಂತೂ ವಯಸ್ಸಾಗೈತೆ, ಆದ್ರ ಇವ್ರ ಮನ್ಯಾಗ ಯಾರ ಹಿಂಗ ಕಿವಿ ಕೇಳೋದ್ರ ಇದ್ರ ಫಸ್ಟ್ ಇದ್ರ, ಆಮೇಲೆ ಈ ಕಿವಿ ಏ ಅಪ್ಪಿ,
ಹಾ ಇದ್ರ ಬೇವ. ಹಾ
ಏ ಹನುಮಂತ,
ಈ ಕಿವಿ ಏನಪ್ಪ ಅಂತಂದ್ರ ಕೆಲವೊಬ್ಬರಿಗೆ ತಾಯಿ ಗರ್ಭಿಣಿ ಇದ್ದಾಗ ಕೆಲವೊಂದು ಚಿಕಿತ್ಸೆಗಳು ಆಗಿರಂಗಿಲ್ಲ.
ಹಾ ಹಾ
ಆಮೇಲೆ ಇನ್ನು ಕೆಲವರಿಗೆ ಅವ್ರ ಮಂತಂದಾಗ ಒಂದು ಸ್ವಲ್ಪ ಈ ಕಾಯಿಲೆ ಬಂದಿರ್ತೈತಿ.
ಹಾ
ಅಷ್ಟೇ ಅಂತ ಏನಪ್ಪಾ ಅಂತಂದ್ರ ವಯಸ್ಸಾದವರಿಗೆ ಬರ್ತೈತಿ, ಸಣ್ಣ ಮಕ್ಕಳಿಗೆ ಬರ್ತೈತಿ.
ಹಾ ಹಾ ಹಾ
ಈಗ ನಿಮ್ಮ ಮಾವಾರಿಗೆ ಬಂದ ಸಮಸ್ಯೆ ಇಷ್ಟ ಏನಪ್ಪಾ ಅಂತಂದ್ರ ಅವರು ಮೊದಲಿಂದಾನ ಹಿಂಗದಾರ.
ಹಾ ಹಾ
ಇದನ್ನ ನಾವು ಆಪರೇಷನ್ ಮಾಡಕ್ಕಾಗ್ಲಿ ಅಥವಾ ಬೇರೆ ಇನ್ನೊಂದ್ ಮಾಡಕ್ಕಾಗ್ಲಿ ಆಗಲ್ಲ. ಆದ್ರೆ ಅವ್ರಿಗೆ ಕೆಲವೊಂದು ಮಷಿನ್ಗಳನ್ನ ಕೊಡೋದ್ರ ಮುಖಾಂತರ ಅವ್ರ ಕಿವಿ ಸಂಪೂರ್ಣವಾಗಿ ಕೇಳುವಂತ ಒಂದು ವ್ಯವಸ್ಥೆ ಐತೆ.
ಓ, ಎಲ್ಲಿ ಅಲ್ಲಿ ಬೇವ ಅಂದ್ರ ತಾಯಿ ಗರ್ಭದಾಗಿದ್ದಾಗ ಮಕ್ಕಳಿಗೆ ಇದನ್ನೆಲ್ಲ ಪೋಷಣೆ ಮಾಡ್ಬೇಕಂತೀರ ನೀವು?
ಹೌದು.
ಯವ್ವ, ನೀ ಹೇಳೋದ್ ಕರಿ ನೋಡು. ಆ ನನ್ನ ಮಗ ಸಾಲಿಗೆ ಹೋಗ್ಕಾನಲ್ಲ, ಅಲ್ಲೇ ಟೀಚರ್ ಹೇಳೋದ್ ಏನು ಕೇಳೋದಿಲ್ವೇ ಯವ್ವ ಅಂತಾನ. ಏ ಹೋಗಲ್ಲ ನಿಮ್ಮ ಜನ ನೀನ್ ಅಂತ ಬೈದೇನ ಅವನಿಗೆ. ಹೌದ್ ನೋಡು, ಅವನಿಗೂ ಕಿವಿ ದೋಷ ಆಯ್ತು ನೋಡ್ಬೇವ.
ಹೌದು, ಕೆಲವೊಂದ್ ಏನಪ್ಪಾ ಅಂತಂದ್ರ ಇವು ಅನುವಂಶಿಕವಾಗಿ ಮನೆಯಿಂದ ಮತ್ತೊಬ್ರು ಬಂದಿರ್ತಾವ. ಆದ್ರೆ ಇದ್ರ ಪ್ರಮಾಣ ಕಡಿಮೆ ಐತಿ.
ಹಾ ಹಾ
ಈಗ ಯಾರಿಗೇ ಇರ್ಲಿ ಕಿವಿ ಕೇಳಂಗಿಲ್ಲ ಅಂತ ಕಚ್ಚಿದಾದ್ಮೇಲೆ ಅದನ್ನ ನಾನಾಗ್ಲಿ ನೀನಾಗ್ಲಿ ಸರ್ಟಿಫಿಕೇಟ್ ಮಾಡಕ್ ಬರಂಗಿಲ್ಲ.
ಹಾ ಹಾ
ಕಿವಿನ ಅಲ್ಲೇ ಆಡಿಯೋಗ್ರಾಮ್ ಅಂತ ಇರ್ತೈತಿ, ಅದಕ್ಕೆ ಸಂಬಂಧಪಟ್ಟಂತ ಕಿವಿ ಡಾಕ್ಟರ್ಸ್ ಗಳು ಇರ್ತಾರೆ.
ಹಾ
ನಮ್ ಶಿಗ್ಗಾಂವ್ನಾಗ ಹೋಗ್ಬಿಟ್ರೆ ವಿವೇಕ್ ಡಾಕ್ಟರ್ ಅಂತ ಸಿಗ್ತಾರ. ಹಿಂಗ ತಾಲೂಕೊಳಗ ಡಾಕ್ಟರ್ ಇರ್ತಾರ. ಎಷ್ಟು ಪ್ರಮಾಣದಾಗ ಕಿವಿ ಕೇಳಂಗಿಲ್ಲ, ಇವ್ರಿಗೆ ಮಷಿನ್ ಕೊಟ್ರೆ ಸರಿ ಆಕೈತಿಲ್ಲ ಅಂತ ಚೆಕಪ್ ಮಾಡಿ ಅದನ್ನ ಒಂದು ಅಂದಾಜನ್ನ ಮಾಡ್ತಾರ.
ಹಾ
ಒಬ್ಬೊಬ್ಬರಿಗೆ ಒಂದ್ 65ರಿಂದ 70% ಕೇಳ್ತೈತಿ.
ಹಾ ಹಾ
ಈ ಒಬ್ಬೊಬ್ಬರಿಗೆ ಏನಂತ ಅಂತಂದ್ರೆ 80ರಿಂದ 85 ಪೂರ್ತಿ ಅವ್ರಿಗೆ ಕಿವಿ ಕೇಳಂಗಿಲ್ಲ.
ಹಾ ಹಾ
ಮಕ್ಕಳಿಗೆ ಆದ್ರೆ ಕಿವಿ ಕೇಳಿಲ್ಲ ಅಂದ್ರೆ ಮಾತಾಡಕ್ಕೂ ಕಷ್ಟ ಆಕತಿ.
ಹಾ
ಇವ್ರಿಗೆ ವಯಸ್ಸಾದವ್ರಿಗೆ ಕಿವಿ ಕೇಳ್ತಿರಂಗಿಲ್ಲ.
ಹಾ
ಇವ್ರಿಗೆ ಕಿವಿ ಅಂದ್ರೆ ಶ್ರವಣ ಸಾಧನ ಅಂತಕ್ಕಂಥದ್ದು ಒಂದು ಮಷಿನ್ ಐತಿ.
ಓಹೋ ಹೋ ಹಾ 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 ಹಾ
ಮಷಿನ್ ಇದೇನಪ್ಪ ಅಂತಂದ್ರೆ ನಮ್ಮ ದವಾಖಾನೆ ಒಳಗ RBSK ಅಂತ ಡಾಕ್ಟರ್ಸ್ ಇರ್ತಾರೆ.
ಹಾ ಹಾ
ಅಂದ್ರೆ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಅಂತ ಇರ್ತೈತಿ.
ಹಾ
ಆಮೇಲೆ ಒಂದು ಅಂಗನವಾಡಿ ಟೀಚರ್ ಇದನ್ನ ಗುರ್ತು ಮಾಡ್ತಾರ.
ಹಾ
ಜೊತೆಗೆ ನಮ್ಮ ಆಶಾಕರಿಗೆ ಇದ್ರ ವಿಷಯ ಗೊತ್ತಿರ್ತೈತಿ.
ಹಾ
ಆಮೇಲೆ ಏನಪ್ಪಾ ಅಂತಂದ್ರೆ ನಾವ್ ಯಾವ ದವಾಖಾನೆ ಹೋಗ್ತೇವಿ, ಕಿವಿ ಕೆಲವೊಂದಿಷ್ಟು ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಕಿವಿ ಒಡೆದು ಸೋರಿ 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 ಕಿವಿನ ಹಾಳಾಗಿರ್ತಾವ.
ಹಾ ಹಾ
ಹಂಗಾಗಿ ಏನಪ್ಪಾ ಅಂತಂದ್ರೆ ಈಗ ನಿಮ್ಮ ಮಾವಾರಿಗೆ ಫಸ್ಟ್ ಹಿರಿಯ ನಾಗರಿಕರ ಇಲಾಖೆ ಇರ್ತತಿ.
ಹಾ
ನಮ್ಮ ಒಂದು ಗೌರ್ಮೆಂಟ್ ಒಳಗೆ ಏನಪ್ಪಾ ಅಂತಂದ್ರ ಅಲ್ಲಿಗೆ ಕಿವಿ ಮಷೀನ್ ಅನ್ನ ಕೊಡುವಂತ ಒಂದು ವ್ಯವಸ್ಥೆ ಐತಿ.
ಹಾ
ಆದ್ರೆ ಹಂಗ ಕೊಡಂಗಿಲ್ಲ, ಕಿವಿ ಕೇಳಂಗಿಲ್ಲ ಅಂತ ಹೇಳಿದ್ರೆ ಸರ್ಟಿಫಿಕೇಟ್ ತರಬೇಕು ವೈದ್ಯರಿಂದ, ತಗೊಂಡ್ಬಂದು ಶ್ರವಣ ಸಾಧನ ಪಡ್ಕೋಬಹುದು.
ಹಾ ಹಾ. ಅಲ್ವೇವ, ಈಗ ನಮ್ಮ ಮಾವುಗ ವಯಸ್ಸಾಗೈತಿ, ಅದೇನೋ ಹಾಕ್ತಾರ ನಿಮ್ ಮಿಷನ್.
ಹೌದು.
ಈಗ ನನ್ನ ಮಗು ಕೇಳಿಸ್ವಲ್ಲಲ್ಲ, ಅವ್ನ್ ಕರ್ಕೊಂಡು ಹೋದ್ರ ಅದೆಲ್ಲ ಕಿವಿದು ಶ್ರವಣ ದೋಷ ಅದೇನೇನೋ ಅಂದ್ರಲ್ಲ, ಅದನ್ನೆಲ್ಲ ಮಾಡ್ತಾರಲ್ಲ.
ನಿನ್ನ ಮಗುಗೂ ಆ ವ್ಯವಸ್ಥೆ ಮಾಡ್ತಾರವ.
ಹಾ
ನಿನ್ನ ಮಗ ಅಷ್ಟೇ ಅಲ್ಲ, ಊರಾಗಿರ್ತಕ್ಕಂತ ಎಲ್ಲಾ ಮಕ್ಕಳಿಗೆ ಅಂತಂದ್ರ ಯಾರಿಗೆ ಕಿವಿ ಕೇಳಂಗಿಲ್ಲ ಅನ್ನೋದು ಫಸ್ಟ್ ಅಂಗನವಾಡಿ ದಾಖಲಾಗಿರ್ತತಿ.
ಹಾ ಹಾ ಹಾ.
ಅಂಗನವಾಡಿ ಒಳಗ RBSK.